ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಬಂದು ಒಂದು ಹನ್ನೊಂದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ಇವತ್ತು ನಮ್ಮ ತೋಟಕ್ಕೆ ತೊಂಡೆ ಗಿಡಕ್ಕೆ ನೀರು ಹಾಯ್ಸೋಣ ನೀರು ಹಾಯ್ಸೋಣ ಅಂತ ಹೋಗ್ತಾ ಇದ್ದೀನಿ. ಮನೆ ಸಿಂಪ್ಲರೆಲ್ಲ ಬಿಚ್ಚಿದ್ದು ಆಲ್ಮೋಸ್ಟ್ ತೋರಿಸಿದ್ದ, ಅದು ನೀರು ಒಂದೇ ಜಾಗದಲ್ಲಿ ಬೀಳುತ್ತೆ ಅಂತ. ಆದರೆ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು, ಹಣ ನೀವು ಆ ಸಿಂಪ್ಲರ್ ಬಿಚ್ಚಿದ ಮೇಲೆ ಹೇಗೆ ನೀರು ಬೀಳುತ್ತೆ, ದಯವಿಟ್ಟು ಒಮ್ಮೆ ವ್ಲಾಗ್ ಮಾಡಿ ತೋರಿಸಿ ನಮಗೆ ಅಂತ ಹೇಳಿದರು. ಓಕೆ, ಅವ್ರಿಗೋಸ್ಕರ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವಾಗ ಆಲ್ರೆಡಿ ನಮ್ಮ ತೊಂಡೆ ಗಿಡಕ್ಕೆ ನೀರು ಓಡ್ತಾ ಇದೆ, ನೋಡಿಕೊಂಡು ಹಾಗೆ ಚೆಕ್ ಮಾಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಏನಪ್ಪ ಟವಾಲೆಲ್ಲ ಹಾಕೊಂಡು ಹೋಗ್ತಾ ಇದ್ದೇನೆ ವೆಂಕಟೇಶ್ ಅಂತ ತಿಳ್ಕೊಂಡಿದ್ದೀರಾ? ಏನು ಮಾಡೋದು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲು ಬಿಸಿಲು ಬಿಸಿಲು, ಟೆಂಪ್ರೇಚರ್ ಅಂತೂ ಸಖತ್ತಾಗಿದೆ, ಟೆಂಪ್ರೇಚರ್ ಅಂತೂ ಸಖತ್ತಾಗಿದೆ. ಈ ಒಂದು ಸಖತ್ತಾಗಿರೋ ಟೆಂಪ್ರೇಚರಲ್ಲಿ ಈ ರೀತಿಯಾಗಿ ಏನು ಕೂಡ ಕೆಲಸ ಮಾಡ್ದಿರ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ರು ಕೂಡ ಬೆವರು ಕಿತ್ಕೊಂಡ್ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಟವಲ್ನ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ನಮ್ಮ ತೊಂಡೆ ಗಿಡಕ್ಕೆ ಆಲ್ರೆಡಿ ತೋಟಕ್ಕೆ ಬಂದಿದ್ದಾಯಿತು, ನೋಡಿಕೊಂಡು ಎಂಜಾಯ್ ಮಾಡಿ. ಅಂದರೆ ಸಿಂಪ್ಲರ್ ಕಿತ್ತಾಕಿದ್ಮೇಲೆ ಆಲ್ಮೋಸ್ಟ್ ಈ ರೀತಿಯಾಗಿ ನೀರು ಓಡುತ್ತೆ, ನೋಡಿದ್ರಾ? ಅಂದರೆ ಒಂದೇ ಜಾಗದಾಗ ಬೀಳುತ್ತೆ, ಒಂದೇ ನಾರಲ್ವಾ ತೊಂಡೆ ಗಿಡ ಬಂದು, ಅದಕ್ಕೋಸ್ಕರ ಒಂದೇ ಜಾಗದಲ್ಲಿ ಈ ರೀತಿಯಾಗಿ ನೀರು ಬೀಳುತ್ತೆ. ಈ ರೀತಿಯಾಗಿ ಬಿಡೋದ್ರಿಂದ ಒಳ್ಳೆಯದು. ಯಾಕಂತ ಹೇಳಿದ್ರೆ ನೀರು ಅಷ್ಟು ಫೋಲ್ ಆಗೋದಿಲ್ಲ, ಸುತ್ತೂರು ಬಿದ್ದು ವೇಸ್ಟ್ ಆಗುತ್ತೆ, ಬೇರುಗಳು ಕೂಡ ಅಷ್ಟು ಇನ್ನೂ ಹೋಗಲ್ಲ. ಅದಕ್ಕೋಸ್ಕರ ಒಂದೇ ಜಾಗದಲ್ಲಿ ಬಿಟ್ಟರೆ ಬೇರುಗಳು ಕೂಡ ಚೆನ್ನಾಗಿ ಸಿಗುತ್ತೆ, ನೀರು ಕೂಡ ಅಷ್ಟು ವೇಸ್ಟ್ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಂಡಿದ್ದೀವಿ. ಇದು ಯಾಕಪ್ಪ ಯಾರೋ ತೆಗೆದಾಕ್ಬಿಟ್ಟಿದ್ದಾರೆ. ಓಕೆ, ಒಂದು ಸೆಕೆಂಡ್ ಇರಿ. ಓಕೆ, ಅದನ್ನು ರೆಡಿ ಮಾಡಿದ್ದಾಯಿತು. ಇನ್ನು ತೋಟಕ್ಕೆಲ್ಲ ನೀರು ಓಡ್ತಾ ಇದೆ ಆರಾಮಾಗಿ. ಇದು ಕೂಡ ಮಾಡ್ಬೋದು, ಮತ್ತು ಗ್ಲಾಸು ಕೂಡ ಹಾಕ್ಬೋದು. ಅಂದರೆ ಈ ನೀರು ನೀರು ಕುಡಿಯೋ ಗ್ಲಾಸ್ ಬರುತ್ತೆ ನೋಡಿ, ಪ್ಲಾಸ್ಟಿಕ್ ಲೋಟ. ಸಿಂಪ್ಲೇರು ಬಿಸಿ ಬಿಚ್ಚಿಲ್ಲ ಅಂದರೆ ಅದು ಕೂಡ ಹಾಕ್ತಾ ಇದ್ರಿ ಮೊದಲು. ಆದರೆ ಈ ಸರಿ ಸಿಂಪ್ಲೇರ್ ಬಿಚ್ಚಾಕಿದ್ದೀವಿ. ಹತ್ತು ನಿಮಿಷ ಬಿಟ್ಟರೆ ಸಾಕು, ಆರಾಮಾಗಿ ನಿಂತ್ಕೊಬಿಡುತ್ತೆ. ಯಾಕಂದರೆ ಒಂದೇ ಜಾಗದಾಗ ಬೀಳುತ್ತಲ್ವ ನೀರು, ಅದಕ್ಕೋಸ್ಕರ ಹತ್ತೇ ಹತ್ತು ನಿಮಿಷ ಬಿಟ್ಟರೆ ಸಾಕು. ಅಂದರೆ ಈ ರೀತಿಯಾಗಿ ಒಂದೇ ಜಾಗದಾಗ ಬೀಳೋದ್ರಿಂದ ಏನು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, ಆದರೂ ಕೂಡ ಸುಮ್ಮನೆ ಓಡಾಡ್ಕೊಂಡು ಹೋದರೆ ಸಾಕು.
ಈ ಜೀರಂಗಿಗಳು ನೋಡಿ ಏನಂದ್ರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ ಇವತ್ತು. ಮಳೆ ಬರುತ್ತೋ ನೋಡ್ಬೇಕು. ಅಂದರೆ ಗುಯ್ಯೋ ಅಂತಾರದ್ದು ನೋಡ್ತೀರಾ, ಸೌಂಡ್ ಹೆಂಗಿದೆ ಅಂದರೆ ಈ ಗುಯ್ಯೋ ಅಂತಾರದ್ದು ಬಂದು ಜೀರಂಗಿಗಳು ಏನಂದರೆ ಈ ಒಂದು ಮಳೆನಲ್ಲಿ ಸಹಜ ಬರೋದಿದು. ಒಳ್ಳೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತ ಸಖತ್ತಾಗಿದೆ ಅಲ್ವಾ. ಇದು ಭರಣಿ ಮಳೆ. ಈ ಒಂದು ಭರಣಿ ಮಳೆಗೆ ಈ ರೀತಿಯಾಗಿ ಬಡ್ಕೊತಾ ಇದ್ದಾವೆ. ಈ ಮಳೆ ಇನ್ನೂ ಬಿದ್ದಿಲ್ಲ, ಆಲ್ಮೋಸ್ಟು ನಿನ್ನೆ ಹುಟ್ಟಿರೋದು ಈ ಭರಣಿ ಮಳೆ. ಈ ಭರಣಿ ಮಳೆ ಬಂದು ನಿನ್ನೆ ಹುಟ್ಟಿರೋದು. ಇವತ್ತು ಏನಾದರೂ ಮಳೆ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಯಾಕಂತ ಹೇಳಿದ್ರೆ ಭರಣಿ ಮಳೆ ಬಿದ್ದರೆ ಧರಣಿ ಬೆಳೆ ಅಂತ ಹೇಳ್ತಾರೆ ದೊಡ್ಡವರು, ಅದು ನಿಜನೂ ಕೂಡ. ಎಷ್ಟೋ ಕಡೆ ಎಷ್ಟೋ ಸರಿ ನಾವು ಅಬ್ಸರ್ವ್ ಮಾಡಿದ್ದೀವಿ, ಭರಣಿ ಮಳೆ ಬಿದ್ದಿದೆ ಅಂದರೆ ಧರಣಿ ಥರ ಬೆಳೆ ಬರುತ್ತೆ. ಒಂದು ವೇಳೆ ಭರಣಿ ಮಳೆ ಬಿದ್ದಿಲ್ಲ ಅಂದರೆ ಬೆಳೆಗಳು ಅಷ್ಟಕ್ಕಷ್ಟೇ. ಅದಕ್ಕೋಸ್ಕರ ಈ ಭರಣಿ ಮಳೆ ಬಿದ್ದರೆ ತುಂಬ ಒಳ್ಳೆಯದು. ಅಂದರೆ ನಮ್ಮ ಹಿರಿಯರು ಏನೇ ಮಾಡಿದರೂ ಕೂಡ ಅದರಿಂದ ಸಾವಿರ ಅರ್ಥ ಇರುತ್ತೆ ಅಲ್ವಾ. ಇವತ್ತಿನ ದಿನ ಟೆಕ್ನಾಲಜಿ ಇನ್ನೊಂದು ಮತ್ತೊಂದು ಮಗದೊಂದು ಎಷ್ಟೋ ಇಂಪ್ರೂವ್ ಆಗಿರ್ಬೋದು, ಆದರೆ ಹಿರಿಯರು ಏನು ಹೇಳಿರ್ತಾರೆ ಅದೆಲ್ಲ ಪ್ರತಿಯೊಂದು ಕೂಡ ನಿಜಾನೇ. ಆ ಕಾಲದಲ್ಲಿ ಏನು ಈ ರೀತಿಯಾಗಿ ಟೆಕ್ನಿಜ್ ಟೆಕ್ನಿಕಲ್ಲು ಟೆಕ್ನಾಲಜಿ ಇಂಪ್ರೂವ್ ಆಗಿರಲಿಲ್ಲ. ಮತ್ತು ಇವಾಗೇ ಮಳೆ ಬರುತ್ತೆ, ಆವಾಗಲೇ ಮಳೆ ಬರುತ್ತೆ, ಹವಾಮಾನ ಇಲಾಖೆ ಇನ್ನೊಂದು ಮಗದೊಂದು ಏನು ಕೂಡ ಇರಲಿಲ್ಲ. ಆಗ ಬಂದು ಏನಿದ್ರು ಕೂಡ ಮಳೆ ಬರೋದು ಹೇಗೆ ಕಂಡುಹಿಡಿತಾ ಇದ್ರು ಗೊತ್ತಾ? ಈ ಇರುವೆ ಮೊಟ್ಟೆಗಳನ್ನೆಲ್ಲ ಒಂದು ಗೂಡಿಂದ ಇನ್ನೊಂದು ಗೂಡಿಗೆ ಸಾಗಿಸಿದ್ರೆ ಮಳೆ ಬರುತ್ತೆ ಅಂತ ಒಂದು ಅರ್ಥ. ಈ ರೀತಿಯಾಗಿ ಜೀರಂಗಿಗಳು ಬಡ್ಕೊಂಡ್ರೆ ಮಳೆ ಬರುತ್ತೆ ಅಂತ ಅರ್ಥ. ಮತ್ತು ಈ ಚಿಟ್ಟೆಗಳು ಬರುತ್ತೆ ನೋಡಿ, ಎಲಿಫ್ಕ್ಯಾಟ್ರು ಎಲಿಫ್ಕ್ಯಾಟ್ರು ಅಂತ ಚಿಕ್ಕ ಹುಡುಗರಲ್ಲಿ. ಈಗಿನ ಕಾಲದ ಮಕ್ಳು ಯಾರು ಕೂಡ ಹಿಡ್ದು ಆಟ ಆಡೋದಿಲ್ಲ, ನಾವಂತೂ ಸಿಕ್ಕಾಪಟ್ಟೆ ಹಿಡ್ದು ಆಟ ಆಡಿದ್ದೀವಿ. ಆ ಒಂದು ಚಿಟ್ಟೆ ಬಂದು ಎಲಿಫ್ಕ್ಯಾಟ್ರು ಎಲಿಫ್ಕ್ಯಾಟ್ರು ಅಂತ ಅದನ್ನ ಹಿಡ್ಕೊಂಡು ಆಟ ಆಡೋದು, ಅದಕ್ಕೊಂದು ದಾರ ಕಟ್ಟೋದು, ಈ ರೀತಿಯಾಗಿ ನಾವು ಆಟ ಆಡ್ತಾ ಇದ್ರಿ. ಆ ಒಂದು ಹುಳ ಏನಾದರೂ ನೆಲಕ್ಕೆ ಟಚ್ ಆದರೆ ಅವಾಗೂ ಕೂಡ ಅಷ್ಟೇ ಮಳೆ ಬರುತ್ತೆ ಅಂತ ಒಂದು ಸೂಚನೆ ಆಗಿನ ಕಾಲದಲ್ಲಿ ಇತ್ತು. ನೋಡಿದ್ರಾ ಏನೆಲ್ಲ ಏನೆಲ್ಲ ಕಂಡಿಡ್ದಿದ್ರೆ. ಅಯ್ಯೋ, ಇದಕ್ಕೆ ಯಾಕೋ ನೀರೇ ಹೊಡ್ತಿಲ್ವೇ, ಏನಾಯ್ತಪ್ಪ? ಆ ಗುಣಿಗೆ ಬರ್ತಾ ಇದೆ, ಈ ಗುಣಿಗೆ ಬರ್ತಾ ಇಲ್ಲ. ಹಾಗಾದ್ರೆ ಏನೋ ಬ್ಲ್ಯಾಕ್ ಆಗಿದೆ ನೋಡಿ, ಏನೋ ಸಿಗಾಕೊಂಡಿದೆ. ಓಕೆ, ಈಗ ನೋಡಿ ನೀರು ಓಡ್ತಾ ಇದೆ. ಅಂದರೆ ಕಸ ಕಡ್ಡಿ ಆಳು ಮೂಳೆ ಸಿಗಾಕೊಂಡೆ ಸಿಗಾಕೊಂಡಪ್ಪ. ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಬೇಕು. ಈ ಎಂಟಿಗಳಲ್ಲಿ ನಡೆಸೋಕೆ ಸಾಕು ಸಾಕಾಗೋತಪ್ಪ. ರೋಟ್ರಿ ಹೊಡೆದಿದ್ರೆ ಚೆನ್ನಾಗಿತ್ತು, ಆದರೆ ರೋಟ್ರಿ ಹೊಡ್ಸಿಲ್ಲ ನಾವು. ನಮ್ದು ಏನಕ್ಕೆ ರೋಟ್ರಿ, ನಮ್ಮದೇ ಇದೆಯಲ್ಲ ಟಿಲ್ಲರ್, ಅದರಲ್ಲೇ ನುಣ್ಣಗೆ ಬರ್ಸ್ಕೊಂಬಂದರೆ ಆಗೋಯ್ತು ಕೆಲಸ ಅಲ್ವಾ. ನೋಡಿ, ಬಿಟ್ಟು ಒಂದು ಹತ್ತು ನಿಮಿಷ ಆಗಿದೆ ಏನೋ ಅಷ್ಟೇ, ಆಗಲೇ ಎಲ್ಲ ನಿಂದೋಯ್ತು. ನಾ ತೊಂಡೆಗಳಿಗೆ ಸಾಕಿದ್ದು ಈ ಒಂದು ಸ್ಟೇಜ್ಗೆ, ಈ ನೀ ಬಿದ್ದಿರೋ ನೀರಿಗೆ ಸಾಕು ಅಲ್ವಾ.
ಏನಂದರೆ ಈ ರೀತಿಯಾಗಿ ಒಂದು ಮಳೆ ಬರುತ್ತೆ ಅಂತ ಕಂಡುಹಿಡಿತಾ ಇದ್ರು. ಇವಾಗ ಏನೇನೋ ಟೆಕ್ನಾಲಜಿ ಮುಂದುವರೆದು ಮೊಬೈಲ್ಗಳಿಗೆ ಓ ಅಲ್ಲಿ ಮಳೆ ಬರುತ್ತೆ, ಇಲ್ಲಿ ಮಳೆ ಬರುತ್ತೆ, ಇವತ್ತು ಬರುತ್ತೆ, ನಾಲ್ಕು ದಿನದಲ್ಲಿ ಬರುತ್ತೆ ಅಂತ ಬರ್ ಹೇಳ್ತಾರೆ. ಆದರೆ ಆಗಿನ ಕಾಲದಲ್ಲಿ ಯಾವ ಮೊಬೈಲು ಇರಲಿಲ್ಲ, ಏನೂ ಇರಲಿಲ್ಲ. ಆಗ ನೋಡಿ ಇವೆಲ್ಲ ನೋಡಿಕೊಂಡು ಮಳೆ ಬರುತ್ತೆ ಅಂತ ಒಂದು ಸೂಚನೆ. ಹಾಗೆ ಫ್ರೆಂಡ್ಸ್, ಏನಂದರೆ ಎಷ್ಟೇ ಟೆಕ್ನಾಲಜಿ ಇಂಪ್ರೂವ್ ಆಗಿರ್ಬೋದು, ಎಷ್ಟೋ ಮುಂದುವರೆದಿರ್ಬೋದು, ಆದರೆ ಇಂಥ ಮಳೆ ಬರುತ್ತೆ, ಇಂಥ ಇಂಥ ಮಳೆ ಹೋಗುತ್ತೆ ಅಂತ ಯಾರಾದರೂ ಹೇಳ್ತಾರಾ? ಎಲ್ಲಾದರೂ ಒಂದು ಇದು ಕೊಡ್ತಾರಾ? ಯಾರು ಕೂಡ ಕೊಡೋದಿಲ್ಲ. ಕೊಡೋದೆ ಅಂದರೆ ಯಾರು ಗೊತ್ತಾ? ಹಿರಿಯರು. ಅಂದರೆ ಈ ಮಳೆಗಳ ಬಗ್ಗೆ ಹೆಸರುಗಳು ನಮಗೆ ಬರುತ್ತೆ ಹೋಗುತ್ತೆ ಅನ್ನೋದು ಗೊತ್ತು, ಆದರೆ ಹೆಸರುಗಳು ನಮಗೆ ತುಂಬ ಜ್ಞಾನ ಇರೋದಿಲ್ಲ. ಈ ಹಿರಿಯರು ವಯಸ್ಸಾದವರು ಇರ್ತಾರೆ ನೋಡಿ, ಅವ್ರು ನಮ್ಗೆ ಚೆನ್ನಾಗಿ ಹೇಳ್ತಾರೆ. ಇವತ್ತು ಭರಣಿ ಮಳೆ ಅಂದರೆ ನಿನ್ನೆ ನಿನ್ನೆ ಹುಟ್ಟಿರೋದು, ನಿನ್ನೆ ರಾತ್ರಿ ಹುಟ್ಟಿರೋದು ಭರಣಿ ಮಳೆ. ಇವತ್ತವರೆಗೂ ಯಾವುದೇ ರೀತಿಯಾಗಿ ಇನ್ನೂ ಸಿನ್ಕ್ ಬಿದ್ದಿಲ್ಲ. ಏನಾದರೂ ಒಂದು ನಾಲ್ಕು ಸಿನ್ಕ್ ಬಿದ್ದುಬಿಟ್ರೆ, ಒಂದು ನೀರು ಕಟ್ಟೋಷ್ಟು ಮಾತ್ರ ಒಂದು ನಾಲ್ಕು ಸಿನ್ಕ್ ಬಿದ್ದರೆ ಸಾಕು, ಧರಣಿ ಥರ ಬೆಳೆ ಬರೋದಂತ ಗ್ಯಾರಂಟಿ. ನೋಡೋಣ ಈ ಸರಿ ಏನು ಮಾಡುತ್ತೋ ಗೊತ್ತಿಲ್ಲ. ಸುಮಾರು ಒಂದು ಎರಡು ಮೂರು ವರ್ಷದಿಂದ ಏನೋ ಈ ಧರಣಿ ಭರಣಿ ಮಳೆ ಬಿದ್ದೇ ಇರಲಿಲ್ಲ, ಆಗ ಬೆಳೆ ಅಷ್ಟಕ್ಕಷ್ಟೇ. ಈ ಸರಿ ಏನು ಮಾಡುತ್ತೋ ನೋಡೋಣ, ಕಾದು ನೋಡಬೇಕಾಗುತ್ತೆ. ಓಕೆ, ಏನೇ ಆಗಲಿ ಭರಣಿ ಮಳೆ ಬಿದ್ದರೆ ಒಳ್ಳೆಯದು ಅಂತ ಹಿರಿಯರು ಹೇಳ್ತಾರೆ. ಅದು ಕೂಡ ನಾವು ನಂಬಿದ್ದೀವಿ, ಅದೇ ರೀತಿಯಾಗಿ ನಡೆಯುತ್ತೆ ಅದು. ಅದಕ್ಕೋಸ್ಕರ ಆ ಒಂದು ಮಳೆ ಬಿದ್ದುಬಿಟ್ರೆ ರೈತರಿಗೆಲ್ಲ ತುಂಬಾ ಉಪಯೋಗ ಆಗುತ್ತೆ. ಒಳ್ಳೆ ಬೆಳೆ ಬೆಳೀತಾರೆ, ಒಳ್ಳೆ ಬೆಲೆ ಅಂತೂ ಒಳ್ಳೆ ಬೆಳೆ ಅಂತೂ ಬೆಳೀಬೋದು. ಅಂದರೆ ಬೆಳೆಯೋದು ನಮ್ಮ ಒಂದು ಕರ್ತವ್ಯ. ಅದು ಅದು ನಮಗೆ ಬಂದಿರೋದು, ಅದು ನಮಗೆ ಬಂದಿರೋದು ವಂಶ ಪಾರಂಪರೆಯಾಗಿ ಅವತ್ತಿಂದ ಇವತ್ತವರೆಗೂ ಕೂಡ ಬಂದ್ಬಿಟ್ಟಿದೆ. ನಾವು ಬೆಳೆಯೋದು, ಆದರೆ ಬೆಲೆ ಸಿಗೋದು ಬಿಡೋದು ಅದು ದೇವ್ರಿಗೆ ಬಿಟ್ಟಿದ್ದು, ಅದು ನಮ್ಮ ಹಣೆ ಬರ ಅಲ್ವಾ? ಅದನ್ನೆಲ್ಲ ಯೋಚನೆ ಮಾಡಿದ್ರೆ ನಮ್ಮ ಪಾಡಕ್ಕೆ ನಾವು ಬೆಳೀತಾನೆ ಇರಬೇಕು. ಓಕೆ, ಇನ್ನು ತುಂಡಗಿರಕ್ಕೆಲ್ಲ ನೀರು ಬಿಟ್ಟಿದ್ದಾಯ್ತು. ಸಿಕ್ಕಾಪಟ್ಟೆ ಟೆಂಪ್ರೇಚರು ನೋಡಿ, ಯಾವ ರೇಂಜಿಗೆ ಸೂರ್ಯ ಇದ್ದಾನಂದರೆ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು.
ಈ ಒಂದು ಬಿಸಿಲಲ್ಲಿ ತೋಟಕ್ಕೆ ನೀರು ಹಾಯ್ಸಕ್ಕೆ ಬಂದಿದ್ದೀವಿ. ಏನಂದರೆ ಸಂಜೆ ಹೊತ್ತು ಹಾಯಿಸಿದ್ರೆ ಉತ್ತಮ, ಸಂಜೆ ಹೊತ್ತು ನೀರು ಬಿಟ್ಟರೆ ಒಳ್ಳೆಯದು. ಆದರೆ ಏನು ಮಾಡೋದು, ನಮಗೆ ಶಿಫ್ಟು ಮಧ್ಯಾಹ್ನ ಹೊತ್ತೇ ಕರೆಂಟ್ ಬರೋದು. ಈ ಒಂದು ಟೈಮಲ್ಲೇ ನಾವು ತೋಟಕ್ಕೆ ನೀರು ಹಾಯಿಸಿದ್ರೆ ಉಂಟು, ಇಲ್ಲಾಂದರೆ ಇಲ್ಲ. ಅದಕ್ಕೋಸ್ಕರ ಈ ಒಂದು ಬಿಸಿಲಲ್ಲೇ ತೋಟಕ್ಕೆ ನೀರು ಹಾಯಿಸ್ತಾ ಇದ್ದೀನಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ಒಂದು ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವೀಡಿಯೋ ಮುಗಿಸ್ತೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.